ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಇಪ್ಪತ್ತಾರು ವರ್ಷದ ಯುವಕ ಯಾವ ರೀತಿ ಸಮಾಜ ಸೇವೆ ಮಾಡಿದಾನೆ ಅದು ಇವತ್ತು ಕರ್ನಾಟಕ ನೋಡ್ತಾ ಇದೆ. ತನ್ನದೇ ಗ್ರಾಮ ಇವತ್ತು ಕೊರೋನಾ ಮುಕ್ತವಾಗಿಸಿದಾನೆ. ಅಲ್ಲಿ ಯಾವುದು ಮೊದಲನೇ ಅಲೆ ಆಗಲಿ, ಎರಡನೇ ಅಲೆ ಆಗಲಿ, ಮೂರನೇ ಅಲೆ ಆಗಲಿ ಸಹಿತ ಅಲ್ಲಿ ಒಂದು ಪಾಸಿಟಿವ್ ಕೇಸ್ ಬಂದಿಲ್ಲ, ಕೊರೋನಾ ಸೋಂಕು ಅಲ್ಲಿ ತಗಲಿಲ್ಲ. ಇದು ಇವತ್ತು ರಾಜ್ಯ ಅಲ್ಲ ದೇಶದಲ್ಲಿ ಸದ್ದು ಮಾಡ್ತಾ ಇದೆ. ಆ ಗ್ರಾಮ ಯಾವುದು ಎನ್ನುವುದು ನಿಮಗೆ ಕುತೂಹಲ ಇರ್ಬೋದು. ಹಾಗಾದರೆ ಶಿಕ್ಷಣ ನಗರಿ ಧಾರವಾಡ ಜಿಲ್ಲೆಯಿಂದ ಸಮೀಪ ಇರುವ ಕುಂದಗೋಳ ಗ್ರಾಮದ ಅಲ್ಲಿ ಪಕ್ಕದಲ್ಲೇ ಇರುವ ಹಳ್ಳಿ, ಆ ಹಳ್ಳಿಯಲ್ಲಿ ನೋಡಿ ಅಲ್ಲಾಪುರ ಗ್ರಾಮ. ಆ ಹಳ್ಳಿ ಚಿಕ್ಕ ಗ್ರಾಮ, ಸಾವಿರದಿಂದ ಹದಿನೈದು ನೂರು ಜನ ಇರುವಂಥ ಒಂದು ಗ್ರಾಮ. ಅಲ್ಲಿ ಒಬ್ಬ ಯುವಕ ಇದ್ದಾನೆ. ಆ ಯುವಕನ ಹೆಸರು ಮಲ್ಲಿಕಾರ್ಜುನ್ ರಡ್ಡೇರ್. ಗ್ರಾಮ ಪಂಚಾಯಿತಿ ಸದಸ್ಯನಿದ್ದಾನೆ, ಟಾಸ್ಕ್ ಫೋರ್ಸ್ ಸಮಿತಿ ಅಧ್ಯಕ್ಷನಿದ್ದಾನೆ. ಆ ಯುವಕ ನೋಡಿ ಇವತ್ತು ರಾಜ್ಯಲ್ಲ ದೇಶದ ಗಮನ ಸೆಳೆಯುವಂಥ ಕುಂದಗೋಳ ತಾಲೂಕಿನ ಪಕ್ಕದಲ್ಲಿ ಇರುವ ಅಲ್ಲಾಪುರ ಗ್ರಾಮದಲ್ಲಿ ಒಂದು ಹೆಸರುವಾಸಿ ಕೆಲಸ ಮಾಡಿದ್ದಾನೆ. ಅಲ್ಲಿ ನೋಡಿ ಇವತ್ತು ಕೆಲವು ದೃಶ್ಯಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಇವತ್ತು ಜಗತ್ತಿನ ಎಲ್ಲ ದೃಶ್ಯ ಮಾಧ್ಯಮದಲ್ಲಿ ಇವತ್ತು ಪ್ರಸಾರ ಆಗಿದೆ. ಆದರೂ ಸಹಿತ ಇನ್ನೂ ಇದು ಜನರಿಗೆ ಒಂದು ಪ್ರೇರಣೆ ಆಗಬೇಕು. ಮಲ್ಲಿಕಾರ್ಜುನ್ ರಡ್ಡೇರ್ ಮಾಡಿದ ಕೆಲಸ ಗಣನೀಯವಾದ ಕೆಲಸ. ಇಂಥ ಯುವಕ ಇವತ್ತು ಭಾರತದ ಪಂತಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸಹಿತ ಮನ್ ಕಿ ಬಾತ್ದಲ್ಲಿ ಈ ಮಲ್ಲಿಕಾರ್ಜುನ್ ರಡ್ಡೇರ್ ಹೆಸರು ಪ್ರಸ್ತಾಪ ಮಾಡಬೇಕನ್ನೋದು ಇಲ್ಲಿಯ ಸಂಸತ್ ಸದಸ್ಯರ ಆದ್ಯ ಕರ್ತವ್ಯ. ಅವರು ಮೋದಿಯವರಿಗೆ ಹೇಳಬೇಕು, ಇಲ್ಲಿ ಕುಂದಗೋಳದ ಪಕ್ಕದಲ್ಲಿ ಇರುವಂಥ ತಾಲೂಕಿನ ಒಂದು ಅಲ್ಲಾಪುರ ಗ್ರಾಮದಲ್ಲಿ ಒಂದು ಮಲ್ಲಿಕಾರ್ಜುನ್ ರಡ್ಡೇರ್ ಮಾಡಿದ ಕಾರ್ಯ ಶ್ಲಾಘನೀಯ, ಅದ್ಭುತ. ಅಲ್ಲಿ ಒಂದು ಎರಡು ಅಂಗನವಾಡಿ ನೋಡಿ, ಇವತ್ತು ಕರ್ನಾಟಕದಲ್ಲಿ ಅಂಥ ಅಂಗನವಾಡಿ ನಿಮಗೆ ಸಿಗಲಿಕ್ಕಿಲ್ಲ. ಎಂಥ ಒಳ್ಳೆಯ ಗೋಡೆ ಬರಹಗಳು, ಚಿತ್ರಗಳು ಮಕ್ಕಳಿಗೆ ಎಷ್ಟೊಂದು ಪ್ರೇರಣೆ ಆಗುತ್ತೆ. ಆ ಮಗು ಬಂದರೆ ಶಾಲೆಯಿಂದ ವಾಪಸ್ ಹೋಗೋದು ಸಹಿತ ಮನಸ್ಸು ಮಾಡೋಕ್ಕೆ ಬರೋದಿಲ್ಲ. ಅಷ್ಟು ಚಿತ್ರ ರಂಜಿತವಾಗಿ, ವರ್ಣರಂಜಿತ, ಕಲರ್ ಕಲರ್ ಆಗಿ ಎಷ್ಟೊಂದು ಒಳ್ಳೆತನಾಗಿ ಮಲ್ಲಿಕಾರ್ಜುನ್ ರಡ್ಡೇರ್ ಸ್ವತಃ ನಿಂತು ಈ ಕೆಲಸ ಕಾರ್ಯ ಮಾಡಿದಾನೆ. ಇದು ಸಮಾಜ ಸೇವೆ ವೀಕ್ಷಕರೇ. ಹುಟ್ಟು ನಮಗೆ ದೇವರು ಕೊಟ್ಟ ಭಿಕ್ಷೆ ವೀಕ್ಷಕರೇ, ಬದುಕು ನಮಗೆ ನಾವೇ ಬರೆದುಕೊಂಡ ನಕ್ಷೆ, ಕುಟುಂಬ ಬಾಂಧವ್ಯ ಎಂದು ಮೀರಲಾಗದ ಕಕ್ಷೆ, ನಡೆನುಡಿ ರೀತಿ ನೀತಿ ಪ್ರಾಮಾಣಿಕತೆ ನಾವು ತೊಟ್ಟ ದೀಕ್ಷೆ, ಎಲ್ಲರೂ ನಗುತ್ತ ಸುಖವಾಗಿರ್ಬೇಕನ್ನೋದು ಮಲ್ಲಿಕಾರ್ಜುನ್ ರಡ್ಡೇರ್. ಶಿಕ್ಷಣ ಮತ್ತು ಆರೋಗ್ಯದಿಂದ ಇವತ್ತು ನಾವು ದೇಶದಲ್ಲಿ ಎಲ್ಲವನ್ನೂ ಗೆಲ್ಲಬಹುದು. ಆದರೆ ಇವತ್ತು ಶಿಕ್ಷಣ ಇರಲಿಲ್ಲ, ಆರೋಗ್ಯ ಇರಲಿಲ್ಲ, ಯಾವುದೇ ನಾವು ವಿಷಯದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ. ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ಕೊಡಬೇಕು, ಆ ಆರೋಗ್ಯಕ್ಕೆ. ಮತ್ತು ಅದರ ವಿಷಯವಾಗಿ ಇವತ್ತು ಆ ಗ್ರಾಮ ನೋಡಿ ನಗು ನಗುತ್ತಾ ಬಾಳ್ತಾ ಇದ್ದಾರೆ ಎಲ್ಲರೂ. ಯಾವುದೇ ತರಹದಲ್ಲಿ ವೈಷಮ್ಯ ದ್ವೇಷ ಇಲ್ಲ. ಈ ಮಲ್ಲಿಕಾರ್ಜುನ ರಡ್ಡೇರ್ ಮಾಡಿದ ಒಂದು ಅದ್ಭುತ ಕೆಲಸ ಇವತ್ತು ದೇಶ ನೋಡ್ತಾ ಇದೆ. ಕೆಲವು ಆಯ್ದ ಒಂದು ಎಪ್ಪತ್ತು ದೃಶ್ಯಗಳನ್ನ ಇವತ್ತು ನಾನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮಗೆ ಸಮಯ ಇದ್ದರೆ ಅದು ಬಹಳ ದೂರಿಲ್ಲ, ಅದು ಧಾರವಾಡದಿಂದ ಕುಂದಗೋಳಕ್ಕೆ ಹೋಗಬೇಕು. ಕುಂದಗೋಳದಿಂದ ಸಮೀಪ ಎಂಟತ್ತು ಕಿಲೋಮೀಟರ್ದಲ್ಲಿರುವ ಅಲ್ಲಾಪುರ್ ಗ್ರಾಮಕ್ಕೆ ಹೋಗಿ ಭೇಟಿ ಕೊಡಿ, ಆ ದೃಶ್ಯಗಳನ್ನ ನೋಡಿ ಸ್ವತಃ. ಇಲ್ದಿದ್ರೆ ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ಸಂಪೂರ್ಣ ಎಪ್ಪತ್ತು ದೃಶ್ಯಗಳನ್ನ ನಾನು ಇವತ್ತು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಇದನ್ನು ನೋಡಿ ಭಾರತ ದೇಶದ ಪಂತ ಪ್ರಧಾನಮಂತ್ರಿಯಾದಂಥ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಮೊಮ್ಮಗರಾದಂಥ ಸಮೀಪ್ ಶಾಸ್ತ್ರಿ ನೋಡಿ ವೀಕ್ಷಕರೇ, ಸಮೀಪ್ ಶಾಸ್ತ್ರಿ ಈ ದೃಶ್ಯಗಳನ್ನು ನೋಡಿ, ನ್ಯಾಷನಲ್ ಚಾನಲ್ಗಳಲ್ಲಿ ಬಂದಂಥ ದೃಶ್ಯಗಳನ್ನು ನೋಡಿ ಅವರು ಟ್ವೀಟ್ ಮಾಡಿದ್ದಾರೆ. ಎಂಥ ಒಂದು ಅಲ್ಲಾಪುರ ಗ್ರಾಮಕ್ಕೆ ಸಂದ ಗೌರವ ಅಲ್ವಾ ಇದು. ಅಲ್ಲಿಯ ಶಾಸಕಿ ಕುಸುಮಾ ಶಿವಳ್ಳಿಯವರು ಸಹಿತ ತುಂಬ ಶ್ಲಾಘನೀಯದಿಂದ ಈ ಯುವಕನ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ರಾಜ್ಯದ ಅನೇಕ ಮಂತ್ರಿಗಳು ಸಹಿತ ಆ ಯುವಕನಿಗೆ ಕರೆದು ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ದಲ್ಲಿ ಒಂದು ಸತ್ಕಾರ ಸಮಾರಂಭ ಮಾಡಬೇಕು, ಇದಕ್ಕೆ ಒಂದು ಪ್ರಶಸ್ತಿ ಕೊಡಬೇಕು, ದೇಶದಲ್ಲಿ ಒಳ್ಳೆಯ ಗ್ರಾಮ ಪಂಚಾಯಿತಿ ಸದಸ್ಯ ಒಳ್ಳೆಯ ಕಾರ್ಯ ಮಾಡಿದಾನೆ ಅಂತ ಭಾರತ ದೇಶದ ಅತ್ಯುನ್ನತವಾದ ಒಂದು ಹೆಚ್ಚಿನ ಪ್ರಶಸ್ತಿ ನೀಡಲಿಕ್ಕೆ ಪ್ರಧಾನಮಂತ್ರಿ ಮೋದಿಯವರು ತಮ್ಮ ಮನ್ ಕಿ ಬಾತ್ದಲ್ಲಿ ಈ ಹೆಸರನ್ನು ಪ್ರಸ್ತಾಪಿಸಬೇಕು. ಮನ್ ಕಿ ಬಾತ್ದಲ್ಲಿ ಮಲ್ಲಿಕಾರ್ಜುನ್ ರಡ್ಡೇರನ್ನು ನೇರವಾಗಿ ಸಂಪರ್ಕ ಸಹಿತ ಮಾಡುವಂಥ ಕಾರ್ಯಕ್ರಮ ಅನೇಕ ಬಾರಿ ಪಂತಪ್ರಧಾನಿ ಮೋದಿಯವರು ಮಾಡಿದ್ದಾರೆ. ಆ ರೀತಿ ಈ ಗ್ರಾಮಕ್ಕೂ ಸಹಿತ ಆ ಸೌಲಭ್ಯ ಒದಗಿ ಕೊಟ್ಟರೆ ಆ ಮಲ್ಲಿಕಾರ್ಜುನ್ ರಡ್ಡೇರ್ ಇನ್ನೂ ಹುರುಪು ಹುಮ್ಮಸ್ಸು ಬರುತ್ತೆ. ಸಮಾಜ ಸೇವೆಯಲ್ಲಿ ತನ್ನ ಕಾಯಕದಂತೆ ತನ್ನ ಕೆಲಸ ಕಾರ್ಯಗಳನ್ನ ಮಾಡುತ್ತಾ ಇವತ್ತು ನೋಡಿ ಇಪ್ಪತ್ತಾರು ವರ್ಷದ ಯುವಕ ಎಷ್ಟೊಂದು ಅದ್ಭುತ ಕೆಲಸ ಮಾಡಿದಾನಂದರೆ, ಟಾಸ್ಕ್ ಫೋರ್ಸ್ ಸಮಿತಿಯ ಸದಸ್ಯ ಇದ್ದಾನೆ. ಮಕ್ಕಳಿಗೆ ಪ್ರೇರಣೆ, ರಸ್ತೆ, ಬೆಳಕು, ಶೌಚಾಲಯ, ಉಚಿತ ಲಸಿಕೆ, ಕೊರೋನಾ, ಈ ಯುವ ಕಸ ಸಾಗಾಣಿಕೆದು ನೋಡಿ ಅಲ್ಲಿ ಸಾಹಸ, ಶ್ರಮ, ಶಿಕ್ಷಣ, ಆರೋಗ್ಯ, ಗ್ರಾಮ ಸುಧಾರಣೆ ನೋಡಿ ಪ್ರಧಾನಮಂತ್ರಿ ಮೋದಿಯವರೇ ಸಹಿತ ಈಗ ಮನ್ ಕಿ ಬಾತ್ದಲ್ಲಿ ಇದನ್ನು ಅವರನ್ನು ನೇರವಾಗಿ ಸಂಪರ್ಕ ಮಾಡಿದರೆ ಈ ಮಲ್ಲಿಕಾರ್ಜುನ್ ರಡ್ಡೇರ್ ಮಾಡಿದ ಕಾರ್ಯದ ಒಂದು ಅದ್ಭುತ ಆಗುತ್ತೆ, ಒಂದು ಶ್ಲಾಘನೀಯ ಆಗುತ್ತೆ ವೀಕ್ಷಕರೇ. ಈ ಸ್ಟೋರಿ ಯಾಕೆ ತೆಗೆದುಕೊಂಡು ಬಂದಿದ್ದೀನಿ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಧಾರವಾಡ ಯಾವಾಗಲೂ ಶಿಕ್ಷಣ ನಗರಿ. ಆ ಧಾರವಾಡದಿಂದ ಸಮೀಪ ಇರುವ ಕುಂದಗೋಳ ತಾಲೂಕು, ಅಲ್ಲಿರುವ ಗ್ರಾಮ ಅಲ್ಲಾಪುರ. ಅಲ್ಲಿ ಒಂದು ಸಣ್ಣ ಚಿಕ್ಕ ಗ್ರಾಮದಲ್ಲಿ ಒಂದು ಮಲ್ಲಿಕಾರ್ಜುನ ರಡ್ಡೇರಂಥ ಯುವಕ ಮಾಡಿದ ಕಾರ್ಯ ಇವತ್ತು ದೇಶ ನೋಡ್ತಾ ಇದೆ. ಆ ಕಾರ್ಯ ನಾವು ಮೆಚ್ಚಲೇಬೇಕು. ಈ ಕಾರ್ಯವನ್ನು ಆ ಯುವಕನಿಗೆ ಒಳ್ಳೊಳ್ಳೆ ರೀತಿಯಿಂದ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀವು ಮಾಡಬೇಕಾದ್ರೆ ಏನು ಮಾಡಬೇಕು, ಅವರಿಗೆ ಒಂದು ಲೈಕ್ ಕೊಡಬೇಕು, ಶೇರ್ ಮಾಡಬೇಕು, ನಂಬರ್ ಒನ್ ಚಾನಲ್ ಫಾಲೋ ಮಾಡಬೇಕು. ಇದು ವಿಸ್ತಾರವಾಗಿ ಎಲ್ಲರೂ ನೋಡುವಂತಾಗಬೇಕು. ತಮ್ಮ ಪ್ರತಿ ಗ್ರಾಮ ಪಂಚಾಯಿತಿ ಸದಸ್ಯ ಇದು ನೋಡಲೇಬೇಕಾದ ಸುದ್ದಿ. ಇಂಥ ಕಾರ್ಯ ಅಲ್ಲಿ ಮಾಡಿದಾನಂದರೆ ಇಡೀ ಭಾರತದಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮ ಮಾಡುವಂಥ ಒಂದು ಯೋಜನೆ ಹಮ್ಮಿಕೊಳ್ಳಲಿಕ್ಕೆ ಈ ವಿಶೇಷ ಸುದ್ದಿ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.
ಕೊರೋನಾ ಅಂದ್ರೆ ಇಡೀ ಜಗತ್ತೇ ಬೆಚ್ಚಿ ಬೀಳುತ್ತೆ. ಕೊರೋನಾಗೆ ಇಡೀ ದೇಶವೇ ನಲುಗಿ ಹೋಗಿದೆ. ಯಾಕಂತಂದ್ರೆ ಅಷ್ಟು ಸಾವು ನೋವುಗಳು ಸಂಭವಿಸಿದೆ, ಸಂಕಷ್ಟದಲ್ಲಿ ದೂಡಿದೆ. ಈ ಕೊರೋನಾ ಸೋಂಕು ಬಂದ ಮೇಲೆ ಎಷ್ಟೋ ಜನ ಕೆಲಸ ಕಳೆದುಕೊಂಡಿದ್ದಾರೆ, ಎಷ್ಟೋ ಜನ ನಷ್ಟವನ್ನ ಅನುಭವಿಸಿದ್ದಾರೆ, ಎಷ್ಟೋ ಜನ ಕುಟುಂಬದವರು ತಮ್ಮ ಸದಸ್ಯರನ್ನ ಕಳ್ಕೊಂಡಿದ್ದಾರೆ, ಸಾವಿಗೀಡಾಗಿದ್ದಾರೆ. ಇನ್ನು ಮಹಾಮಾರಿಗೆ ಇಡೀ ಕರ್ನಾಟಕವೇ ಕಂಗಾಲಾಗಿ ಹೋಗಿದೆ, ಕರ್ನಾಟಕ ಕೂಡ ನಡುಗಿ ಹೋಗಿದೆ. ಆದ್ರೆ ಕೊರೋನಾಗೆ ಈ ಊರು ಅಂದ್ರೇನೆ ಭಯ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಯಾವುದು ಆ ಊರು ಅನ್ನುವಂತಹ ಒಂದು ಪ್ರಶ್ನೆ ನಿಮ್ಮಲ್ಲಿ ಕಾಡದೇ ಇರಬಹುದು. ಈ ಊರಿಗೆ ಕೊರೋನಾ ಸೋಂಕು ಇದುವರೆಗೂ ಕಾಲಿಟ್ಟಿಲ್ಲ. ಅಂದ್ರೆ ಈ ಗ್ರಾಮದ ಒಬ್ಬ ಒಬ್ಬೇ ಒಬ್ಬ ವ್ಯಕ್ತಿಗೂ ಕೂಡ ಕೊರೋನಾ ಸೋಂಕು ಪತ್ತೆಯಾಗಿಲ್ಲ. ಹಾಗಾದ್ರೆ ಯಾವುದು ಆ ಊರು, ಏನದರ ವಿಶೇಷತೆ ಅಂತ ಕೇಳಬಹುದು. ಕೊರೋನಾ ಯಾಕೆ ಈ ಗ್ರಾಮವನ್ನ ಕಂಡ್ರೆ ಭಯ ಪಡುತ್ತೆ? ಈ ಗ್ರಾಮದಲ್ಲಿ ಕೊರೋನಾ ಸೋಂಕು ಇಲ್ಲ, ಕೊರೋನಾ ಭಯವೂ ಕೂಡ ಇಲ್ಲ. ಯಾಕಂದ್ರೆ ಕೊರೋನಾ ಹೋಗದ ಊರೇ ಇಲ್ಲ ಅನ್ನೋ ತರ ಆಗೋಗ್ಬಿಟ್ಟಿದೆ ಈಗ ಇಂತಹ ಪರಿಸ್ಥಿತಿ. ಹಳ್ಳಿ ಹಳ್ಳಿಗಳಿಗೂ ಕೂಡ ಎರಡನೇ ಅಲೆಯಲ್ಲಿ ಕೊರೋನಾ ಸೋಂಕು ಕಾಣಿಸ್ಕೊಳ್ತು, ಕಾಲಿಡ್ತು. ಸೊ ಈ ಸಂದರ್ಭದಲ್ಲಿ ಕೊರೋನಾ ಅಂತಂದ್ರೆ ಈ ಊರಿಗೆ ಭಯ. ಸೊ ಯಾಕೆ ಅಂತಂದ್ರೆ ನೋಡ್ತಾ ಇದ್ದೀವಿ, ಕಂಪ್ಲೀಟ್ ಆಗಿ ಕೊರೋನಾ ಸೋಂಕಿಗೆ ತುತ್ತಾದಂಥವ್ರು ಎಷ್ಟೋ ಜನ, ಎಷ್ಟೋ ಗ್ರಾಮಗಳಿದೆ. ಅಲ್ಲಾಪುರ ಗ್ರಾಮದಲ್ಲಿ ಈವರೆಗೂ ಶೂನ್ಯ ಕೊರೋನಾ ಕೇಸ್, ಅಂದ್ರೆ ಒಂದೂ ಪ್ರಕರಣ ಕೂಡ ಪತ್ತೆಯಾಗಿಲ್ಲ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಅಲ್ಲಾಪುರ ಇದು. ಎರಡು ಅಲೆಗಳಲ್ಲೂ ಒಂದೇ ಒಂದು ಕೇಸ್ ಕೂಡ ದಾಖಲಾಗಿಲ್ಲ ಈ ಗ್ರಾಮದಲ್ಲಿ. ಮೊದಲ ಅಲೆ ಆಗಿರಬಹುದು, ಎರಡನೇ ಅಲೆ ಆಗಿರಬಹುದು, ಈ ಎರಡೂ ಸಂದರ್ಭದಲ್ಲೂ ಕೂಡ single, not even a single case ಅಂತೀವಲ್ಲ, ಒಂದೇ ಒಂದು ಪ್ರಕರಣ ಕೂಡ ಈ ಇಡೀ ಗ್ರಾಮದಲ್ಲಿ ಪತ್ತೆಯಾಗಿಲ್ಲ. ಮೊದಲ ಅಲೆ ಆಗಿರಬಹುದು, ಎರಡನೇ ಅಲೆ ಆಗಿರಬಹುದು. ಇಲ್ಲಿರೋದು ಒಟ್ಟು ನೂರ ಐವತ್ತು ಮನೆ, ಒಂದು ಸಾವಿರ ಜನಸಂಖ್ಯೆ ಇದ್ದಾರೆ. ಝೀರೋ ಕೇಸ್. ಈ ಸಾವಿರ ಜನಸಂಖ್ಯೆಯಲ್ಲಿ ಒಬ್ಬರಿಗೂ ಕೂಡ ಇದುವರೆಗೂ ಕೊರೋನಾ ಸೋಂಕು ಬಂದಿಲ್ಲ. ಗ್ರಾಮಸ್ಥರೇ ಒಂದಷ್ಟು ಟಾಸ್ಕ್ ಫೋರ್ಸ್ ಅನ್ನ ರಚಿಸ್ಕೊಂಡಿದ್ದಾರೆ. ಏನ್ ಕಾರಣ ಹಾಗಾದ್ರೆ? ಸೊ ಈ ಗ್ರಾಮಕ್ಕೆ ಬರದೇ ಇರೋದಕ್ಕೆ ಏನ್ ಕಾರಣ ಅನ್ನುವಂತಹ ಪ್ರಶ್ನೆ ಸಾಮಾನ್ಯವಾಗಿ ಬಂದೇ ಬರುತ್ತೆ ಎಲ್ಲರಲ್ಲೂ ಕೂಡ. ಸೊ ಎಂತಹ ಹಳ್ಳಿಗಳಿಗೂ ಕೂಡ ಹೋಗಿದೆ, ಆ ಈ ಹಳ್ಳಿಗೆ ಯಾಕೆ ಹೋಗಿಲ್ಲ ಅನ್ನುವಂತಹ ಪ್ರಶ್ನೆ ಕೇಳಬಹುದು. ಸರ್ಕಾರದಂತೆ ಈ ಗ್ರಾಮದಲ್ಲಿ ಒಂದು ಟಾಸ್ಕ್ ಫೋರ್ಸ್ ಇದೆ. ಏನು ಟಾಸ್ಕ್ ಫೋರ್ಸ್? ಈ ಟಾಸ್ಕ್ ಫೋರ್ಸ್ ಮೂಲಕ ಹೆಮ್ಮಾರಿ ವಿರುದ್ಧ ಹೋರಾಟವನ್ನ ಮಾಡಲಾಗತ್ತೆ. ಎಲ್ಲೆಡೆ ಅಬ್ಬರಿಸಿದ್ರು ಕೂಡ ಈ ಗ್ರಾಮದತ್ತ ಸುಳಿದಿಲ್ಲ ಈ ಹೆಮ್ಮಾರಿ.
ಅಂದ್ರೆ ಜಾಗೃತಿ ಮೂಡಿಸ್ಕೊಂಡಿದ್ದಾರೆ, ತಮಗ್ ತಾವೇ ಒಂದಷ್ಟು ನಿರ್ಬಂಧಗಳನ್ನ ಹೇರ್ಕೊಂಡಿದ್ದಾರೆ, ಹೇಗಿರಬೇಕು, ಯಾವ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಳಬೇಕು ಅಂತ ಗ್ರಾಮಸ್ಥರೇ ಒಂದು ಟಾಸ್ಕ್ ಫೋರ್ಸ್ ಅನ್ನ ರಚಿಸ್ಕೊಂಡಿದ್ದಾರೆ. ಸೊ ಇವರು ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾರೆ ಇಡೀ ಗ್ರಾಮದಲ್ಲಿ. ಹಾಗಾಗಿ ಮೊದಲ ಅಲೆ ಆಗಿರಬಹುದು, ಎರಡನೇ ಅಲೆ ಆಗಿರಬಹುದು, ಒಂದೇ ಒಂದು ಸಣ್ಣ ಪ್ರಕರಣ ಕೂಡ ಕೊರೋನಾ ಪಾಸಿಟಿವ್ ಅನ್ನುವಂತಹ ಸುದ್ದಿನೇ ಈ ಗ್ರಾಮದ ಕಿವಿಗೆ ಬಿದ್ದಿಲ್ಲ. ಇಡೀ ಗ್ರಾಮದಲ್ಲಿ ಒಂದು ನೂರೈವತ್ತು ಮನೆ ಇದೆ. ನೂರೈವತ್ತು ಮನೆಯಿಂದ ಒಟ್ಟಾರೆಯಾಗಿ ಒಂದು ಜನಸಂಖ್ಯೆ ನೋಡೋದಾದ್ರೆ ಒಂದ್ ಸಾವಿರ ಜನ ಇದ್ದಾರೆ. ಆದ್ರೆ ಒಬ್ಬರಿಗೂ ಕೂಡ ಕೊರೋನಾ ಸೋಂಕು ತಗುಲಿಲ್ಲ. ಈ ಕುರಿತು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗೊಪ್ಪ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಲ್ಲಪ್ಪ, ನಿಜಕ್ಕೂ ಈ ಒಂದು ಗ್ರಾಮ ಮಾದರಿ ಅಂತ ಹೇಳ್ಬೋದು. ಏನ್ ಕಾರಣ ಅಂತ ಸಾಮಾನ್ಯವಾಗಿ ಕೇಳೇ ಕೇಳ್ತಾರೆ, ಯಾಕೆ ಈ ಗ್ರಾಮಕ್ಕೆ ಯಾಕೆ ಹೋಗ್ಲಿಲ್ಲ? ಸೊ ಈ ಗ್ರಾಮದ ಜನತೆ ಸಿಟಿಗೆ ಅಡ್ಡಾಡೋದಿಲ್ವಾ, ಓಡಾಡೋದಿಲ್ವಾ? ಸೊ ಹೇಗೆ ತಪ್ಪಿಸ್ಕೊಂಡ್ಬಿಟ್ರು ಈ ಮಹಾಮಾರಿಯಿಂದ ಅಂತ? ಸೊ ಏನೆಲ್ಲ ಕ್ರಮ ತೆಗೆದುಕೊಂಡಿದ್ರು, ಈ ಟಾಸ್ಕ್ ಫೋರ್ಸ್ ಹೆಂಗೆ ರಚನೆ ಮಾಡ್ಕೊಂಡಿದ್ರು ಇವರು ಅಂತ?
ಆ ನಿಜವಾಗಿಯೂ ಶಿಲ್ಪ, ಈ ಒಂದು ಗ್ರಾಮವನ್ನು ನೋಡಿದ್ರೆ ನಮ್ಗೆ ಒಂಥರ ಖುಷಿ ಆಗುತ್ತೆ. ಯಾಕಂದ್ರೆ ಇದು ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಅಲ್ಲಾಪುರ ಅಂತೇಳಿ ಒಂದು ಪುಟ್ಟ ಗ್ರಾಮ. ಆದ್ರೆ ಪುಟ್ಟ ಗ್ರಾಮ ಅಂತಂದ್ರು ನೂರ ಐವತ್ತು ಮನೆಗಳನ್ನ ಈ ಗ್ರಾಮ ಹೊಂದಿದೆ. ಸಾವಿರ ಜನಸಂಖ್ಯೆ ಅಂದ್ರೆ ಸಾವಿರ ಜನಸಂಖ್ಯೆ ಹೆಚ್ಚು ಜನರು ಈ ಗ್ರಾಮದಲ್ಲಿ ಒಂದ್ ಕಡೆ ವಾಸ್ತವ್ಯ ಮಾಡ್ತಿದ್ದಾರೆ. ಇವತ್ತು ಎಲ್ಲರೂ ನಿಟ್ಟುಸಿರಿಂದ ಇವತ್ತು ಜೀವನ ಮಾಡ್ತಿದ್ದಾರೆ ಅಂದ್ರೆ ನಿಜವಾಗಿಯೂ ಒಂದ್ ಕಡೆ ಅಂತಾರೆ ಬಹಳ ಒಂದು ಒಳ್ಳೆಯ ಖುಷಿ ವಿಚಾರ. ಯಾಕಂದ್ರೆ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದ್ ಕಡೆ ಯುವಕ ಅಂದ್ರೆ ಕಳೆದ ಏನು ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ, ಆ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಮಲ್ಲಿಕಾರ್ಜುನ್ ರಡ್ಡೇರ್ ಅಂತೇಳಿ ಇಪ್ಪತ್ತೆರಡು ವರ್ಷದ ಯುವಕ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಗೆದ್ದು ಬರ್ತಾರೆ. ಗೆದ್ದು ಬಂದು ಒಂದ್ ಕಡೆ ಗ್ರಾಮಕ್ಕೆ ಏನಾದ್ರೂ ಮಾಡಬೇಕು ಅಂತೇಳಿ ಪಣ ತೊಡ್ತಾರೆ. ಅದೇ ಸಮಯದಲ್ಲಿ ಇಲ್ಲಿ ಕರೋನಾ ಒಗ್ಗರುತ್ತೆ. ಕರೋನಾ ಯಾವಾಗ ಬರುತ್ತೆ ಅವಾಗ ಈ ಗ್ರಾಮದಲ್ಲಿ ಅಲರ್ಟ್ ಆಗಿರಂತಹ ಈ ಗ್ರಾಮ ಪಂಚಾಯತ್ ಸದಸ್ಯ ಅಂದ್ರೆ ಪ್ರತಿಯೊಬ್ಬರು ಇಲ್ಲಿ ಅಂತಂದ್ರೆ ಈ ಒಂದು ತನ್ನ ಅಧ್ಯಕ್ಷತೆಯಲ್ಲಿ ಅಂದ್ರೆ ಗ್ರಾಮ ಪಂಚಾಯತಿ ಸದಸ್ಯ ಏನು ಮಲ್ಲಿಕಾರ್ಜುನ್ ರೆಡ್ಡಿ ಇದ್ದಾರೆ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಒಂದು ಕಮಿಟಿಯನ್ನು ರಚನೆ ಮಾಡ್ತಾರೆ. ಇದರಲ್ಲಿ ಅಧಿಕಾರಿಗಳು ಬರ್ತಾರೆ, ಜನಪ್ರತಿನಿಧಿಗಳು ಬರ್ತಾರೆ. ಒಂದು ಕಡೆ ಅಂದ್ರೆ ಗ್ರಾಮಸ್ಥರ ನಡುವೆ ಆನ್ಲೈನ್ ಸಭೆ ನಡೆಸುವ ಒಂದು ವಿಭಿನ್ನ ಪ್ರಯತ್ನ ಈ ಒಂದು ಟಾಸ್ಕ್ ಫೋರ್ಸ್ ಸಮಿತಿ. ಒಂದ್ ಕಡೆ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಆನ್ಲೈನ್ ಮೂಲಕ ಸಂವಹನ, ಅದರಲ್ಲಿ ಸಹಿತ ಈ ಟಾಸ್ಕ್ ಫೋರ್ಸ್ ಕಮಿಟಿ ಏನಿದೆ, ಈ ಕಮಿಟಿ ಅಂತಂದ್ರೆ ಯಾವ ರೀತಿಯಾಗಿ ಕೋವಿಡ್ ಅನ್ನ ನಿಯಂತ್ರಣ ಮಾಡಬೇಕು ಅಂದ್ರೆ ಒಂದ್ ಕಡೆ ಸಾಮಾಜಿಕ ಹಂತ ಇರ್ಬೋದು, ಮನೆ ಮನೆಗೆ ಮಾಸ್ಕ್ ಹಂಚೋದಿರ್ಬೋದು, ಸ್ಯಾನಿಟೈಸರ್ ವಿತರಣೆ ಇರ್ಬೋದು, ಅದರಲ್ಲೂ ಸಹಿತ ಇಡೀ ಗ್ರಾಮವನ್ನೇ ಸ್ವಯಂ ಪ್ರೇರಿತವಾಗಿ ಲಾಕ್ ಡೌನ್ ಅನ್ನ ಮಾಡ್ಬೋ ತಾವೇ ಲಾಕ್ ಡೌನ್ ಅನ್ನ ಮಾಡ್ಕೊಂಡಿರ್ಬೋದು ಮಾಡ್ಕೊಂಡಿರ್ಬೋದು. ಈ ರೀತಿಯಾಗಿ ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಈ ರೀತಿಯಾಗಿ ಕೆಲಸ ಮಾಡುತ್ತೆ. ಅದೇ ರೀತಿಯಾಗಿ ಒಂದ್ ಕಡೆ ಈ ಯಲ್ಲಾಪುರ ಗ್ರಾಮವನ್ನು ನೋಡಿದಾಗ ಗ್ರಾಮದ ಪ್ರತಿಯೊಂದು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಹತ್ತಾರು ಜನರು ಕೋವಿಡ್ ಕೋವಿಡ್ಗೆ ಬಲಿಯಾಗಿದ್ದು ನಮ್ಗೆ ಉದಾಹರಣೆಗಳಿವೆ. ಅಂದ್ರೆ ಏನು ಕುಂದಗೋಳ ತಾಲೂಕಿನ ಅಲ್ಲಾಪುರ ಗ್ರಾಮ ಬರುತ್ತೆ, ಅಲ್ಲಾಪುರ ಗ್ರಾಮದ ಏನು ಪಕ್ಕದ ಗುಡೇನಕಟ್ಟಿ ಇರ್ಬೋದು, ಮತ್ತು ಬೇರೆ ಬೇರೆ ಕಡಪಟ್ಟಿ ಇರ್ಬೋದು, ಹಳಿಯಾಳ ಇರ್ಬೋದು, ಈ ರೀತಿಯಾಗಿ ಇಲ್ಲಿ ಹತ್ತಾರು ಜನರು ಕೋವಿಡ್ಗೆ ಬಲಿಯಾಗಿದ್ದಾರೆ. ಆದ್ರೆ ಈ ಒಂದು ಗ್ರಾಮದಲ್ಲಿ ಯಲ್ಲಾಪುರ ಗ್ರಾಮದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯು ಕೊರೋನಾ ತಗಲಿಲ್ಲ. ಇನ್ನು ಬಲಿ ಆಗೋದಂತೂ ಬಹಳ ದೂರಿನ ಮಾತು. ಅಂದ್ರೆ ಇಲ್ಲಿ ಯಾರು ಒಂದು ಕಡೆ ಅಕ್ಕಪಕ್ಕದ ಗ್ರಾಮದವರು ಈ ಊರಿಗೆ ಯಾರು ಸಹಿತ ಬರುವಂತಿರ್ಲಿಲ್ಲ. ಅಂದ್ರೆ ಈ ಏನು ಕೋವಿಡ್ ನ ಎರಡನೇ ರೂಪಾಂತರ ಇರ್ಬೋದು, ಮೊದಲನೇ ರೂಪಾಂತರ ಮೊದಲನೇ ಅಲೆ ಇರ್ಬೋದು. ಈ ಒಂದು ಸಮಯದಲ್ಲಿ ಯಾರನ್ನೂ ಸಹಿತ ಈ ಗ್ರಾಮದಲ್ಲಿ ಒಳಗಡೆ ಪ್ರವೇಶ ಮಾಡಿಕೊಟ್ಟಲ್ಲ. ಏನಾದ್ರೂ ಒಂದು ಕಡೆ ಅಂತಾರೆ ಬೀಗರು ಮತ್ತು ನಂಟರು ಯಾರಾದ್ರೂ ಬಂದ್ರೆ ಅವ್ರಿಗೂ ಸಹಿತ ಕೋವಿಡ್ ಟೆಸ್ಟ್ ಕಡ್ಡಾಯ ಅನ್ನೋದು ಈ ಗ್ರಾಮಸ್ಥರು ಒಂದು ಕಡೆ ಅಂತಂದ್ರೆ ರೂಲ್ಸ್ ಅನ್ನ ಫಾಲೋ ಮಾಡಿದ್ರು. ಆ ರೂಲ್ಸೇ ಇವತ್ತು ಅಂತಂದ್ರೆ ಈ ಒಂದು ಗ್ರಾಮವನ್ನ ಸಂಪೂರ್ಣವಾಗಿ ಒಂದು ಕಡೆ ಕೊರೋನಾ ಮುಕ್ತ ಗ್ರಾಮ, ಅದರಲ್ಲಿ ಸಹಿತ ಕೋವಿಡ್ ಅನ್ನ ತಗುಲದ ಗ್ರಾಮ ಅಂತೇಳಿ ಈಗಾಗಲೇ ಅಂತಂದ್ರೆ ಒಂದ್ ಕಡೆ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು, ಇನ್ನೊಂದು ಕಡೆ ಜಿಲ್ಲಾಡಳಿತವೇ ಒಂದು ಈ ಒಂದು ಗ್ರಾಮಕ್ಕೆ ಅವಾರ್ಡ್ ಸಹ ಈಗಾಗಲೇ ನೀಡಲಾಗಿದೆ ಶಿಲ್ಪ.
ಓಕೆ ಯಲ್ಲಪ್ಪ, ಈಗ ಇದರ ಉಸ್ತುವಾರಿಯನ್ನ ವಹಿಸ್ಕೊಂಡ ಇರ್ತಾರಲ್ವಾ, ಅವ್ರು ಏನ್ ಹೇಳ್ತಾರೆ? ಸೊ ಯಾಕಂದ್ರೆ ಇದನ್ನ ಫಸ್ಟ್ ಆಫ್ ಆಲ್ ಮುನ್ ಮುನ್ನುಗ್ಗಬೇಕು. ಯಾಕಂತಂದ್ರೆ ಇಡೀ ಗ್ರಾಮದ ಜನತೆ ಎಲ್ಲ ಡಿಸೈಡ್ ಮಾಡಿರೋದಿಲ್ಲ. ಒಂದಷ್ಟು ಜನ ಮುಖಂಡರಿರ್ತಾರೆ, ಯಾರೋ ಒಂದಷ್ಟು ಜನ ಜಾಗೃತಿ ಮೂಡಿಸೋದಕ್ಕೆ ಮೊದಲು ಮುಂದಾಗ್ತಾರೆ. ಸೊ ಯಾರು ಈ ಗ್ರಾಮದ ಮುಖಂಡರು ಯಾರು? ಸೊ ಇಷ್ಟೆಲ್ಲ ಆಗೋದಕ್ಕೆ ಕಾರಣಕರ್ತರು ಯಾರು ಅಂತ?
ಶಿಲ್ಪ, ನಾ ಈಗಾಗಲೇ ಹೇಳಿದಾಗೆ ಮಲ್ಲಿಕಾರ್ಜುನ್ ರಡ್ಡೇರ್ ಅಂತೇಳಿ ಗ್ರಾಮ ಪಂಚಾಯತಿಯ ಯುವ ಉತ್ಸಾಹಿ ಸದಸ್ಯ, ಅಂದ್ರೆ ಇಪ್ಪತ್ತೆರಡು ವರ್ಷದ ಏನು ಸದಸ್ಯ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಗೆದ್ದು ಬರ್ತಾನೆ. ಗೆದ್ದು ಬಂದ ನಂತರ ಗ್ರಾಮದಲ್ಲಿ ಒಂದು ಕಡೆ ಅಂತಂದ್ರೆ ಪಣ ತೊಡ್ತಾರೆ. ಅಂದ್ರೆ ಕೋವಿಡ್ ಅನ್ನ ಯಾವುದೇ ರೀತಿಯಾಗಿ ನಮ್ಮ ಗ್ರಾಮಕ್ಕೆ ಬರಕೂಡ್ದು ಅಂತೇಳಿ ಒಂದು ಕಡೆ ಅಂದ್ರೆ ಗ್ರಾಮಸ್ಥರ ಪ್ರತಿಯೊಬ್ಬರಿಗೂ ಸಹಿತ ಗ್ರಾಮಸ್ಥರಲ್ಲಿ ಒಂದು ಕಡೆ ಮನವಿಯನ್ನ ಮಾಡ್ತಾರೆ. ಪ್ರತಿಯೊಬ್ಬರಲ್ಲಿ ಸಹಿತ ಅಂದ್ರೆ ನೂರ ಐವತ್ತು ಮನೆಗಳೇ ಬರ್ತವೆ, ಸಾವಿರ ಜನಸಂಖ್ಯೆ ಇರುತ್ತೆ ಈ ಗ್ರಾಮದಲ್ಲಿ. ಪ್ರತಿಯೊಬ್ಬ ಮನೆ ಮನೆಗೂ ಸಹಿತ ಇಲ್ಲಿ ಸ್ಯಾನಿಟೈಸರ್ ಮಾಡಿಸ್ತಾರೆ ಮತ್ತು ಪ್ರತಿಯೊಬ್ಬರಿಗೂ ಮಾಸ್ಕ್ ಅನ್ನ ಹಂಚ್ತಾರೆ. ಒಂದು ಕಡೆ ಈ ಗ್ರಾಮಸ್ಥರು ಅಂದ್ರೆ ಕೋವಿಡ್ ನ ಸೀಸನ್ ಟೈಮ್ ನಲ್ಲಿ ಯಾರೂ ಸಹಿತ ಗ್ರಾಮದಿಂದ ಹೊರಗಡೆ ಹೋಗಬಾರ್ದು. ಇನ್ನೊಂದು ಅಂತಂದ್ರೆ ಈಗ ಗ್ರಾಮಸ್ಥರು ಹೇಳ್ತಾರೆ, ನಮಗೆ ಏನಾದ್ರೂ ಒಂದು ಕಡೆ ದಿನಬಳಕೆ ವಸ್ತುಗಳು ನಮ್ಗೆ ಬೇಕಾದ್ರೆ ಇಲ್ಲಿ ಒಂದು ಕಮಿಟಿ ಇರುತ್ತೆ, ಅಂದ್ರೆ ಟಾಸ್ಕ್ ಫೋರ್ಸ್ ಏನ್ ಕಮಿಟಿ ಏನಿದೆ ಆ ಕಮಿಟಿಯವರೇ ಆ ದಿನಂಪ್ರತಿ ವಸ್ತುಗಳು ಅಂದ್ರೆ ದಿನಬಳಕೆ ವಸ್ತುಗಳನ್ನ ಅವರೇ ತಂದು ಆಯಾ ಮನೆಗಳಿಗೆ ವಿತರಣೆ ಮಾಡ್ತಾರೆ. ಅಂದ್ರೆ ಯಾರೂ ಸಹಿತ ಮನೆಯಿಂದ ಹೊರಗಡೆ ಹೋಗ್ಲೇಬಾರ್ದು, ಮತ್ತೆ ಹೊರಗಿನ ವ್ಯಕ್ತಿಗಳು ಅಂದ್ರೆ ಬೇರೆ ಅಕ್ಕಪಕ್ಕದ ವ್ಯಕ್ತಿಗಳು ಸಹಿತ ನಮ್ಮ ಗ್ರಾಮಕ್ಕೆ ಪ್ರವೇಶ ಮಾಡಬಾರ್ದು ಅಂತೇಳಿ ಈ ಟಾಸ್ಕ್ ಫೋರ್ಸ್ ಕಮಿಟಿಯವರು ಒಂದು ನಿರ್ಧಾರವನ್ನ ಕೈಗೊಳ್ತಾರೆ. ಅಂದ್ರೆ ಮಲ್ಲಿಕಾರ್ಜುನ್ ರೆಡ್ಡಿ ಗ್ರಾಮ ಪಂಚಾಯತ್ ಸದಸ್ಯ ಇವರ ಒಂದು ಅಧ್ಯಕ್ಷತೆಯಲ್ಲೇ ಈ ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಇರುತ್ತೆ. ಇದು ಒಂದು ಕಡೆ ಅಂದರೆ ದಿನಬಳಕೆ ವಸ್ತುಗಳಿಗಾಗಿ ಮತ್ತು ಯಾರು ಹೊರಗಡೆ ಹೋಗಬಾರ್ದು ಮತ್ತು ಬೇರೆ ವ್ಯಕ್ತಿಗಳು ಗ್ರಾಮಕ್ಕೆ ಬರಬಾರ್ದು ಅಂತೇಳಿ ಒಂದು ಕಟ್ಟುನಿಟ್ಟಿನ ಒಂದು ಕಡೆ ಅಂತಂದ್ರೆ ಆದೇಶವನ್ನ ಮಾಡ್ತಾರೆ. ಇದನ್ನೇ ಸಹಿತ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಏನೋ ಈ ಒಂದು ಮನವಿಯನ್ನು ಮಾಡ್ಕೊಳ್ತಾರೆ. ಇವರಿಗೆ ಎಲ್ಲರೂ ಸಹಿತ ಗ್ರಾಮಸ್ಥರು ಸಹಿತ ಸ್ಪಂದಿಸ್ತಾರೆ. ಅದೇ ಇವತ್ತು ಒಂದು ಪ್ರತಿಫಲ. ಅಂದ್ರೆ ಯಾರಿಗೂ ಒಬ್ಬರು ಸಹಿತ ಕೋವಿಡ್ ತಗಲಿಲ್ಲ ಮತ್ತು ಯಾರೂ ಸಹಿತ ಒಬ್ಬರು ಒಬ್ಬ ಒಬ್ಬ ಗ್ರಾಮಸ್ಥರು ಸಹಿತ ಕೋವಿಡ್ಗೆ ಬಲಿಯಾಗಿಲ್ಲ ಶಿಲ್ಪ.
ಈಗ ದಿನಬಳಕೆ ವಸ್ತುಗಳನ್ನ ಹೊರಗಡೆಯಿಂದ ತರೋ ಹಾಗಿಲ್ಲ ಅಂತಂದ್ರೆ ಮತ್ತೆ ಹೇಗೆ ಇವರು ಹೊಂದಿಸ್ಕೊಳ್ತಾ ಇದ್ರು? ಸಿಟಿಗಳಿಗೆ ಹೋಗದೆ ಹೇಗೆ ಇರ್ತಾ ಇದ್ರು ಯಲ್ಲಪ್ಪ?
ಆ ಶಿಲ್ಪ, ಒಂದ್ ಕಡೆ ಟಾಸ್ಕ್ ಫೋರ್ಸ್ ಕಮಿಟಿ ಏನೈತೆ ಆ ಕಮಿಟಿನೇ ಯಾರಿಗೆ ದಿನಬಳಕೆ ವಸ್ತುಗಳು ಬೇಕು ಅಂತೇಳಿ ಒಂದು ಲಿಸ್ಟ್ ಅನ್ನ ಅವರೇ ರೆಡಿ ಮಾಡ್ತಾ ಇದ್ರು. ಅಂದ್ರೆ ಒಂದು ಕಡೆ ಅಂದ್ರೆ ಯಾರು ಗ್ರಾಮಸ್ಥರಿಗೆ, ಉದಾಹರಣೆಗೆ ಯಾರೋ ಒಬ್ಬ ಮನೆಗೆ ನನಗೆ ಇಂಥ ವಸ್ತುಗಳು ಬೇಕು ಅಂತೇಳಿ ಒಂದು ಪಟ್ಟಿಯನ್ನ ರೆಡಿ ಮಾಡಿದ್ರೆ ಆ ಪಟ್ಟಿನ ಟಾಸ್ಕ್ ಫೋರ್ಸ್ ಕಮಿಟಿ ಅವ್ರ ಕಡೆ ಕೊಡ ಕೊಡ್ತಾ ಇದ್ರು. ಆ ಟಾಸ್ಕ್ ಫೋರ್ಸ್ ಕಮಿಟಿ ಅವರೇ ಒಂದು ಕಡೆ ಅಂದ್ರೆ ಎಲ್ಲಾ ಏನು ಕೋವಿಡ್ ರೂಲ್ಸ್ ಗಳನ್ನ ಫಾಲೋ ಮಾಡಿ ಏನು ನಗರಕ್ಕೆ ಹೋಗಿ ಆ ಬೇಕಾದಂತಹ ವಸ್ತುಗಳನ್ನು ತೆಗೆದುಕೊಂಡು ಬಂದು ಆಯಾ ಮನೆಗಳಿಗೆ ವಿತರಣೆ ಮಾಡ್ತಾ ಇದ್ರು. ಅದು ಅಲ್ಲ ಸಹಿತ ಯಾರು ಒಬ್ಬರು ಗ್ರಾಮಸ್ಥರಿಗೆ ಪ್ರವೇಶ ಮಾಡ್ತಾರಲ್ಲ, ಪ್ರತಿಯೊಬ್ಬರು ಯಾರೇ ಅಂತಂದ್ರೆ ಬೀಗರು ನಂಟರು ಯಾರೇ ಬಂದ್ರು ಸಹಿತ ಅವರಿಗೆ ಕೋವಿಡ್ ಟೆಸ್ಟ್ ಅನ್ನು ಸಹ ಇಲ್ಲಿ ಕಡ್ಡಾಯ ಮಾಡಿದ್ರು. ಅಂದ್ರೆ ನೆಗೆಟಿವ್ ರಿಪೋರ್ಟ್ ತೆಗೆದುಕೊಂಡು ಬಂದ್ರೆ ಮಾತ್ರ ಇಲ್ಲಂದ್ರೆ ಗ್ರಾಮಕ್ಕೆ ಪ್ರವೇಶ ಅಂತೇಳಿ ಒಂದ್ ಕಡೆ ಆದೇಶವನ್ನ ಇಲ್ಲಿ ಟಾಸ್ಕ್ ಫೋರ್ಸ್ ಕಮಿಟಿ ಒಂದು ಮಾಡ್ಕೊಂಡಿತ್ತು. ಅದರ ಬೆನ್ನಲ್ಲಂದ್ರೆ ಯಾರಿಗೆ ದಿನಬಳಕೆ ವಸ್ತುಗಳಂತಂದ್ರೆ ಯಾರಿಗೆ ಏನು ಪಟ್ಟಿಯನ್ನು ಕೊಡ್ತಾ ಇದ್ರು ಅದರ ಆ ಪಟ್ಟಿಯ ಮುಖಾಂತರ ಅವ್ರ ಕಡೆ ಒಂದು ಹಣವನ್ನ ತೆಗೆದುಕೊಂಡು ಹೋಗಿ ಮಾರುಕಟ್ಟೆಗೆ, ಅಂದ್ರೆ ಈ ಟಾಸ್ಕ್ ಫೋರ್ಸ್ ಕಮಿಟಿಯಲ್ಲಿ ಇರ್ತಾರೆ ಅವರೇ ಮಾರುಕಟ್ಟೆಗೆ ಹೋಗಿ ಬೇಕಾದ ವಸ್ತುಗಳನ್ನ ತೆಗೆದುಕೊಂಡು ಒಂದು ಆ ಮನೆಗಳಿಗೆ ವಿತರಣೆ ಮಾಡ್ತಾರೆ. ಅಂದ್ರೆ ಗ್ರಾಮಸ್ಥರು ಯಾರು ಒಬ್ಬರು ಸಹಿತ ಹೊರಗಡೆ ಬಿಟ್ಟಿರಲ್ಲ ಮತ್ತು ಯಾರನ್ನು ಸಹಿತ ಗ್ರಾಮಕ್ಕೆ ಯಾರಾದ್ರೂ ಬಂದ್ರೆ ಅವರಿಗೆ ನೆಗೆಟಿವ್ ರಿಪೋರ್ಟ್ ಏನು ಕಡ್ಡಾಯನ ಮಾಡಿದ್ರು. ಅದೇ ಇವತ್ತು ಪ್ರತಿಫಲ ಸಿಕ್ಕಿದೆ ಸ್ವಲ್ಪ.
ಧನ್ಯವಾದ ಯಲ್ಲಪ್ಪ.
ಟಾಸ್ಕ್ ಫೋರ್ಸ್ ಕಮಿಟಿ ವತಿಯಿಂದ ಹಗಲು ರಾತ್ರಿಯಿಂದ ಇಡೀ ಗ್ರಾಮವನ್ನು ಸ್ಯಾನಿಟೈಸರ್ ಮಾಡುವುದು, ಟಾಸ್ಕ್ ಫೋರ್ಸ್ ಕಮಿಟಿ ವತಿಯಿಂದ ಮನೆ ಮನೆಗೆ ಹೋಗಿ ಜಾಗೃತಿಯನ್ನು ಮೂಡಿಸುವುದು, ನಾವು ದಿನನಿತ್ಯ ಇಡೀ ಗ್ರಾಮದೊಳಗೆ ಸಂಚರಿಸಿ ಆಶಾ ಅಂಗನವಾಡಿ ಕಾರ್ಯಕರ್ತೆಯರು, ಟಾಸ್ಕ್ ಫೋರ್ಸ್ ಕಮಿಟಿ ಎಲ್ಲ ಸದಸ್ಯರು ಕೂಡ ಈ ಒಂದು ಒಂದು ಕರೋನಾ ಮುಕ್ತ ಗ್ರಾಮ ಮಾಡಲಿಕ್ಕೆ ಹಗಲು ರಾತ್ರಿ ಶ್ರಮಿಸಿದ್ದೇವೆ.